ಇದು ಹೊಲದ ಹಾಡ್ಕಿ ನಡೆಸಿ ಕೊಟ್ಟವ್ರ ಸುದ್ದಿ ಹೇಳ್ತೇವೆ. ಏ ಅವರ ಸುದ್ದಿ ಹೇಳ್ತೀವಪ್ಪ ನಿತ್ತ ಮಂದ್ಯಾಗ. ನಮ್ಮ ಸಾವಳೇಶ್ವರದ ಹೊಸಮನಿಯ ಶ್ರೀಕಾಂತಣ್ಣಾಗ ಇವರು ಸಾಲಿ ಮಾಸ್ತರ್ ಅದಾರಪ್ಪ ಕೇಳ್ರಿ ಎದರಾಗ. ಏ ಎಷ್ಟ ಬಡತನ ಇದ್ರು ಎಷ್ಟ ಸೀರೆತನ ಏದ್ರು ಏ ನಾನು ಅಂತ ಅಹಂಕಾರ ಎಲ್ಲೋ ಮನದಾಗ. ಅದಕ್ಕ ದೇವ್ರ ಬೇಡದ ಬೆಕ್ಕದ ಕೊಟ್ಟನ ಇವರ ಮನೆಯಾಗ. ಅಂದವ್ರೆಲ್ಲ ನನಗ ಇರ್ಲಿ ಅನ್ನಲ್ದವ್ರ ಬೇಕು ನನಗ. ಏ ದೊಡ್ಡದೊಂದ ಹುದ್ದ ಮಾಡ್ಬೇಕಂದಿರ ಜಗದಾಗ. ಈಗ ಸದ್ದ ಇರ್ತಾರ ತಮ್ಮ ಇವರು ಪುಣೆ ಶಹರದಾಗ. ಇವ್ರ ಮಗ ತಮ್ಮ ಹೆಸರ ಕೇಳ್ರಿ ಐತೆ ಹೆಂಗ. ಏ ಸಂಕೇತಂತ ಮಗನ ಹೆಸರ ಬಾಳ ಇತ್ತ ಕೇಳ್ರಿ ಹ್ಯಾಂಗ. ಏ M B B S doctor ಅದಾರ ಪುಣಾದ ಒಳಗ. ತಮ್ಮ ಏನ ಆಗತದ ಕೇಳ್ರಿ ಭೂಮಿ ತಲೆ ಮ್ಯಾಗ. ಬಡು ಬಗ್ರಿ ಸಹಾಯ ಮಾಡ್ಬೇಕಂತ ತಿಳಿದ ಸಂಕೇತ. ಏ ಹಠ ತೊಟ್ಟ ಡಾಕ್ಟರ್ ಆದ್ರ ಭೂಮಿ ತಲೆ ಮ್ಯಾಗ. ತಮ್ಮ ಬಾಳ ದೊಡ್ಡ ಹೆಸರ ಕಳಸ್ಯಾರ ಕೇಳ್ರಿ ಎದರಾಗ. ಆ ಸಂಕೇತ ಅವರ ತಂದೆ ಶಶಿಕಾಂತ್ ಅಣ್ಣ ಜಗದಾಗ. ಏ ಇವರು ಒಂದ ಸಾಲಿ ಮಾಸ್ತರ್ ಆಗಿ ಮಕ್ಕಳಿಗೆ ಶಿಕ್ಷಣ ಕೊಡ್ತಾರೋ. ಏ ಹಾಡ ಹಚ್ಬೇಕಂತ ಸವಳೇಶ್ವರ ಊರಾಗ ಎಂಟು ತಿಂಗಳಾಗವ ಬುಕ್ಕ ಮಾಡ್ಯಾರ ಕೇಳಿ ಜಗದಾಗ. ಸ್ವಂತ ಕಾಲ ಮ್ಯಾಲ ನಿತ್ತ ಹಾಡರು ಸ್ವಂತ ಒಪ್ಪಿಸಿಕೊಂಡು ಏ ಬೇಡಿದಟ್ಟ ರೊಕ್ಕ ಕೊಟ್ಟ ಕರ್ಸ್ಯಾರ ಊರಾಗ.
ಆ ಲಕ್ಷ್ಮಿ ಆಶೀರ್ವಾದ ಇರ್ಲಿ ಇವರ ಮನೆಯಾಗ. ತಮ್ಮ ಅಂತವ್ರಿದ್ರ ಜಗ ಉದ್ಧಾರ ಆಗುದ ಎನ್ನ ಮ್ಯಾಗ. ಏ ಒಂದ ಸೀರೆ ತಂದರು ತಮ್ಮ ಐದ ನೂರ ಒಂದ ರೂಪಾಯಿ. ಏ ಒಂದ ಪೇಟ ಪುಷ್ಪದ ಮಾಲೆ ಕೊಟ್ಟಾರದಾಮ ಅವ್ರಿಗೆ ಆದ್ರೂ ಸಹಿತ ತುಂಬಾ ಬಾರಿ ಆಗುವೆ ಮಂದ್ಯಾಗ. ಮಂದ ತಮ್ಮ ಮುಂದ ಇಪ್ಪತ್ತೊಂಬತ್ತು ಮೂವತ್ತ ಒಂದನೇ ತಾರೀಕು ಏ ಪುಣಾದೊಳಗ ಹಾಡ್ಕಿ ಇಟ್ಟುಕೊಂಡಾರ ಇದ್ರಾಗ. ಈಗ ಬುಕ್ಕ ಮಾಡ್ಯಾರಪ್ಪ ಕೇಳಿ ಇದ್ರಾಗ. ಮೂರ ದಿವಸ ಹಾಡ್ಕಿ ಇಟ್ಟಾರ ತಮ್ಮ ಪುಣೆ ಊರಾಗ. ಏ ಇಲ್ಲಿ ಮುಗದ ಬಳಿಕ ತಮ್ಮ ಪುಣಾಕ ಒಮ್ಮೆ ಹೋಗವ್ರ ನಾವು. ಏ ತಮ್ಮ ಇವರ ಕರೆಸ್ಯಾರಪ್ಪ ಪುಣೆದ ಊರ, ಅವ್ರಿಗೆ ಆದ್ರೂ ಸಹಿತ ತುಂಬಾ ಬರಿ ಆಗುವೆ ಇನ ಮ್ಯಾಗ. ತಮ್ಮ ಎಲ್ಲಾ ಕಡೆ ಹಾಡಿಕೆ ಆಗ್ಯಾವು, ನಮ್ಮ ಪುಣಾದೊಳಗ ನಮ್ಮ ಮಂದಿ ಭಾಳ ಅದರಿ ಮೇಡಮ್, ನೀವು ಅಲ್ಲಿ ಬರ್ಬೇಕು ಹಾಡಿಕೆಗೆ ಅಂತ ಹೇಳಿ ಹಾಡಿಕೆಗೆ ಹೇಳ್ಕೊಂಡಾರ ತಮ್ಮ.
ಏನತ್ತಗಿ? ಹೌದೌದು, ಅದ ಹೇಳಿದ್ರಲ್ಲ.
ಪುಣಾ ಊರಿಗೆ ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗ್ಯದ.
ಹೌದೌದು, ಹೇಳ್ತಾರಲ್ಲ ತಾರೀಕ.
ಏನೋ ನೋಡು, ನನ್ನ ದೈವ ದೈವದ ಇಚ್ಛಾ, ದೇವರ ಇಚ್ಛಾ, ದೇವಿ ಇಷ್ಟ, ಹೋಗಿ ಕಾರ್ಯಕ್ರಮ ಮಾಡಿ ಬರ್ಬೇಕಾಗೈತಿ, ಹೋಗಿ ಬರೋನು.
ಹತ್ ಹೌದು.
ಅದಕ್ಕೆ ಏನೋ ನಮ್ಮ ಶಶಿಕಾಂತ್ ಅಣ್ಣ ಅವರ ಮಗ ಯಾವ ಸಂಕೇತ್ ಅಣ್ಣ ಅವರು ಸದ್ಯಕ್ಕ ಈಗ M B B S doctor ಅದಾರತ.
ಹತ್
ಯಾಕಂದ್ರ ತಮ್ಮ ಭಾವನಾ ಸುದ್ದಿ ಇತ್ತಂದ್ರ ಭಾಗ್ಯಕ್ಕ ಕಮ್ಮಿ ಇರಂಗಿಲ್ಲ.
ಎಲ್ಲಲ್ಲ
ಭಾವನಾ ಇರ್ಬೇಕು, ಶ್ರೀಮಂತಿಕೆ ಇರ್ಬೇಕು. ಎಂತದ ಭಾಳ ಮೈ ಮೇಲೆ ಒಂದು ಹತ್ತು ತೊಲಿ ಬಂಗಾರ ಹಾಕಿ ತಿರುಗುತ್ತನು, ಸೂಟ ಬೂಟ ಹಾಕಿ ತಿರುಗುತ್ತನು, ಮತ್ತ ಒಂದು ಹತ್ತು ಎಕರೆ ಹೊಲ ಐತಿ, ಒಂದ್ ಇಪ್ಪತ್ತು ಎಕರೆ ಇಪ್ಪತ್ತು ಲಾಖ ಬ್ಯಾಂಕಿಗೆ ಅದಾವ ಅಂದ್ರ ಅದು ಸಾವುಕಾರಿಕೆ ಆಗಂಗಿಲ್ಲ ಹೋಯಪ್ಪ.
ಎಂತದವ? ಹತ್ ಏ ಅಲ್ಲಲ್ಲ,
ಸಾವುಕಾರಿಕೆ ಇರ್ಬೇಕು ಎಂತದ.
ಎಂತದವ?
ಇಂದ ಎಷ್ಟ ಕಷ್ಟದೊಳಗದಾನಂದ್ರು ಅವಂಗ ಸಹಾಯ ಮಾಡ್ತನು, ಒಬ್ಬ ಹಸದ ಕುತ್ತವಂಗ ಒಂದು ತುತ್ತ ಅನ್ನ ನೀಡ್ತನಂತ ಯಾರು ಹತ್ತಿರ್ತಾರ ನೋಡು, ಅವನಟ್ಟು ದೊಡ್ಡ ಸಾವುಕಾರ ಭೂಮಿ ತಲೆ ಮ್ಯಾಗ ಯಾರು ಆಗಂಗಿಲ್ಲ.
ಹೌದು, ಎಲ್ಲಲ್ಲ.
ಶ್ರೀಮಂತಿಕೆ ಇರ್ಬೇಕು ಕರೆ, ಹೃದಯ ಶ್ರೀಮಂತಿಕೆ ಇರ್ಬೇಕು, ಡಾಂಬಿಕ ಶ್ರೀಮಂತಿಕೆ ಇರಬಾರ್ದು.
ಹತ್ ಹೌದೌದು,
ಹಂಗ ಕಲಿಸಿದ ಗುರು ಇದ್ರು ಹೆಂಗ ನೀಯತ್ಲೆ ಗುರು ಇರ್ಬೇಕು, ಡಾಂಬಿಕ ಗುರು ಇರಬಾರ್ದು.
ಹೆಂಗ? ಹೌದು,
ಚಲೋ ಆಗಂಗಿಲ್ಲ ಅದು ಕೆಲಸ.
ಹತ್
ನಾ ಆಟ ಕಲಿಸೇನಿ ಕಲಿಸೇನಿ ಮಾ ಹಸುರಂತ ಕಲಿಸ್ತೀರ, ಇದಕ್ಕೆ ಮೂ ಮೂರು ವರ್ಷ ಆತು.
ಹಾ ಹಾ ಕಲ್ಸಾಕೈತಿ.
ಬರೇ ಒಂದ್ ಇಪ್ಪತ್ತೆಂಟು ದಿವ್ಸನ್ಯಾಗ ನಾ ಕಲತ್ ಹೊರಗೆ ಬಿದ್ದಾನಿ, ಮೂರು ವರ್ಷ ಆತು ಕಲಿಸ್ತೀರಿ, ಕಲ್ಕೋಬೇಕಾಗಿತ್ತಮ್ಮ.
ಹಾ ಹೌದು, ಬರ್ಬೇಕಲ್ಲ.
ಮೈಂಡುನು ಸುದ್ದ ಬೇಕ್ರಿ. ಪುಸ್ತಕದ ಯಾವಾರ ಮಸ್ತಕದಾಗಿದ್ದರನ ಜಗದಾಗ ಕಡ್ಯಾಕ ಆಗ್ತತಿ ಅದು.
ಹೌದು.
ಇವ್ರದ್ ಹಂಗಿಲ್ರಿ.
ಹೆಂಗ ತಂಗಿ?
ಪುಸ್ತಕನ ಬೆನ್ನ ಕಟ್ಕೊಂಡು ತಿರುಗುದ್ರಿ ಎಲ್ಲಾ ಕಡೆ.
ಹಾ ಹಾ.
ಮ ಗುರುಗಳಂದ್ರ ಒಂದು ಪುಸ್ತಕ ಇದ್ದಂಗಲ್ಲ.
ಹೌದು ಹೌದು.
ಅವ್ರ ಕಲತ್ ಕಲತ್ ಎಲ್ಲಾ ಬರಿ ಮಾಡ್ಕೊಂಡಿರ್ತಾರ ತಲ್ಯಾಗ.
ಹಾ ಹಾ ಹಾ.
ಅವ್ರನ್ನ ತಗೊಂಡು ತಿರುಗಿರಂದ್ರ ಕಿವ್ರ ನಾವು ಕಡ್ಯಾಕ ಆಗ್ತೀವಿ ಎಲ್ಲಿ ಬೇಕಾದಲ್ಲಿ ಅಂತೇಳಿ ಇವ್ರ ದಗದ.
ಹಾ ಹಾ.
ಅದಕ್ಕೆ ತಮ್ಮ ಇರ್ಲಿ. ಏನ್ ಕೇಳ್ತಾರಪ್ಪ ಅಂದ್ರ ಶ್ರವಣ ಕುಮಾರದೊಂದು ಸುದ್ದಿ ಕೇಳತ್ತೇರಿ.
ಹೌದ್.
ಬಾಳ ತಕ ನಾವನಿತ್ತ ಬ್ಯಾಸರ ಆಗೋದಾಗ್ತದ್ರಿ. ಶ್ರವಣ ಕುಮಾರದ ಸುಮ್ಮ ಒಂದ್ ಎಡ್ಡ ನುಡಿ ಹೇಳಿಬಿಡ್ತನು, ಬಾಳ ಮಾತಾಡ್ಕೋತ ಕೊಂಡು ಹೇಳ ಹಾಡ್ಕೋತ ನಿಂದ್ರಂಗಿಲ್ಲ.
ಹೌದು.
ತಮ್ಮ ಶ್ರವಣ ಕುಮಾರನ ಸುದ್ದಿ ಕೇಳ್ತಾರಂದ್ರ ಹೆಂಗ?
ಹೆಂಗ ತಂಗಿ?
ಯಾವ ಶ್ರವಣ ಕುಮಾರ.